ಪ್ರಿಯ ವೀಕ್ಷಕರೇ, K10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಗರಸಭೆಯ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮದಿನಾಚರಣೆ ನಗರದ ಪೇಟೆ ಪ್ರೈಮರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಸಂಸದ ಸುನಿಲ್ ಬೋಸ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಾವು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವಿಚಾರದಲ್ಲಿ ರಾಜಕೀಯ ಮಾಡಬಾರದು ಮತ್ತು ಅವರನ್ನು ರಾಜಕೀಯವಾಗಿ ಬಳಸಿಕೊಳ್ಳಬಾರದು ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, HV Chandru, ಮುಖ್ಯ ಭಾಷಣಕಾರರು ದೇವರಾಜ್, ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಕವಿತಾ, ಪೌರಾಯುಕ್ತರು ರಾಮದಾಸ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಅಲ್ಲ, ರಾಜಕೀಯ ಮಾಡೋಣ, ಅದಕ್ಕಾಗಿ ಚುನಾವಣೆಯನ್ನು ಘೋಷಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾರ್ಯಾರು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ ಅದರಲ್ಲಿ ರಾಜಕೀಯ ಮಾಡೋಣ. ನಮ್ಮೆಲ್ಲ ಇವತ್ತು ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳೋಕೆ ಕಾರಣವಾದಂಥವನ ಜಯಂತಿ ದಿನ ಇವತ್ತು ನಮಗೂ ಕೂಡ ಬಹಳ ಬೇಸರ ಆಯ್ತು. ಇದು ನಮ್ಮ ಕಾರ್ಯಕ್ರಮ, ಎಲ್ಲ ವರ್ಗದವರ, ನೊಂದವರ, ಶೋಷಿತರ, ರೈತರ, ಬಡವರ, ಮಹಿಳೆಯರ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮವನ್ನು ಎಲ್ಲ ಸರಿ ಅದ್ದೂರಿಯಾಗಿ ಮಾಡಬೇಕೇ ಹೊರತು ಯಾವ್ಯಾವ ನಮ್ಮ ನಮ್ಮ ಒಂದು ನಮ್ಮ ನಮ್ಮ ವೈಮನಸ್ಸಿಂದ ಇಂಥ ಮಹನೀಯರ ಕಾರ್ಯಕ್ರಮನ ಅಡ್ಡಿಪಡಿಸೋದು ನಮಗಂತೂ ವೈಯಕ್ತಿಕವಾಗಿ ಬಹಳ ಬೇಸರ ತರುತ್ತೆ.